ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಶಾಖ ಒಳ್ಳೆಯವರಾಗಿದ್ದಾಯ್ತು. ಹಾಗಿದ್ರೆ ನಿಜವಾಗ್ಲೂ ವೈಶಾಖ ಒಳ್ಳೆಯವರಾಗಿದ್ದಾರೆ ಅಥವಾ ಇದು ಕೂಡ ನಾಟಕನ? ಇದೆಲ್ಲದರ ನಡುವೆ ಕ ಕಿಟ್ಟಿಯ ಎಂಟ್ರಿ ಆಗ್ತದೆ. ಕಿಟ್ಟಿ ಎಂಟ್ರಿ ಜೊತೆಗೆ ಈ ಕಡೆ ರುಕ್ಕುಗೆ ಕಪಾಳ ಮೋಕ್ಷ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೈಶಾಖನ ಬದಲಾಯಿಸಬೇಕು ಅಂತ ಇಲ್ಲಿ ಚಾರು ತುಂಬ ಅಂದರೆ ತುಂಬ ಟ್ರೈ ಮಾಡ್ತಾಳೆ. ಅವಳು ಎಷ್ಟೇ ಕೆಟ್ಟವಳು ಅಂತ ಗೊತ್ತಾದರೂ ಕೂಡ ಅವಳನ್ನು ಬದಲಾಯಿಸೇ ಬದಲಾಯಿಸ್ತೀನಿ ಅಂತ ಪಣ ತೊಡ್ತಾಳೆ. ಅದೇ ಕಾರಣಕ್ಕೆ ಅವಳ ಮುಖವಾಡನ ಯಾರ ಮುಂದೆ ಕೂಡ ರಿವೀಲ್ ಮಾಡುವುದಿಲ್ಲ ಚಾರು. ಅದೇ ರೀತಿಯಾಗಿ ಇಲ್ಲಿ ತನ್ನ ಗಂಡನ ಒಂದು ಪ್ರಾಣಕ್ಕೆ ಕುತ್ತು ತಂದಾಗ ವೈಶಾಖ ಇಲ್ಲಿ ಚಾರು ರೆಬಲ್ ಆಗ್ತಾಳೆ. ರೆಬಲ್ ಆಗಿದ್ದಷ್ಟೇ ಅಲ್ಲ, ಆ ವೈಶಾಖ ಏನು ಮಾಡಿದ್ಲೋ ಅದಕ್ಕೆ ತಕ್ಕ ಶಾಸ್ತಿನ ಕೂಡ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಒಂದು ಇಂಜೆಕ್ಷನ್ ಕೊಟ್ಟು ಎಪ್ಪತ್ತೆರಡು ಗಂಟೆಲಿ ನೀನು ಸಾವಾಗತ್ತೆ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ವೈಶಾಖ ಹೆದ್ರು ಹೋಗ್ತಾರೆ. ಅದು ನಿಜನಾ ಇಲ್ವಾ ಅಂತ ಡಾಕ್ಟರ್ ಹತ್ರ ಹೋಗಿ ಕನ್ಫರ್ಮ್ ಮಾಡ್ಕೋತಾರೆ. ಅವರು ಕೂಡ ಎಪ್ಪತ್ತೆರಡು ಗಂಟೆಲಿ ನಿಮ್ಮ ಆರ್ಗನ್ಸ್ ಎಲ್ಲ ಡ್ಯಾಮೇಜ್ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಜೀವ ಬದುಕಿಸ್ಕೋಬೇಕು ಅಂದರೆ ಆ್ಯಂಟಿಡೋಸ್ ಕೊಡಬೇಕಾಗತ್ತೆ. ಅದನ್ನು ಕೊಟ್ಟಿರೋರು ಯಾವ್ದು ಕೊಟ್ಟಿದ್ದೀನಿ ಅನ್ನೋದನ್ನ ಹೇಳಬೇಕಾಗತ್ತೆ ಅಂದಾಗ ಇಲ್ಲಿ ವೈಶಾಖ ಚಾರು ಬಳಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಚಾರು ಒಂದಷ್ಟು ಟಾಸ್ಕ್ಗಳನ್ನು ಹೇಳ್ತಾರೆ, ಎಲ್ಲವನ್ನ ಕೂಡ ಮಾಡ್ತಾರೆ. ಮಾಡಿದ್ದು ಕೂಡ ಇಲ್ಲಿ ಚಾರು ಕೊಡುವುದಿಲ್ಲ. ಬಟ್ ಫೈನಲಿ ಸ್ವಾಮೀಜಿ ಚಾರು ಸ್ವಾಮೀಜಿ ಹೇಳಿದ್ರು ಅಂತ ಇಲ್ಲಿ ಮಣ್ಣಲ್ಲೂ ಕೂಡ ಕುತ್ಕೊಂಡು ಅದರಿಂದ ನಾನು ಹುಷಾರಾಗ್ಬಿಟ್ಟೆ ಅಂದ್ಕೊಂಡು ಚಾರು ಮೇಲೆ ಎಗ್ರು ಬಿದ್ದು ನೀನೇನು ನನಗೆ ಇಂಜೆಕ್ಷನ್ ಕೊಡಬೇಕಾಗಿಲ್ಲ ಹಾಗೆ ಹೀಗೆ ಅಂತ ವೈಶಾಖ ಜಬರ್ದಸ್ತು ಮಾಡ್ತಾರೆ. ಬಟ್ ನಂತರ ಗೊತ್ತಾಗತ್ತೆ ಅದು ಬೇರೆ ಯಾವ ಸ್ವಾಮೀಜಿನೂ ಅಲ್ಲ, ಚಾರುನೇ ವೇಷ ತೊಟ್ಕೊಂಡು ಬಂದಿದ್ದು ಅಂತ. ಬಟ್ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ ಅನ್ನೋದು ಗೊತ್ತಾದಾಗ ತನ್ನ ಪ್ರಾಣ ಹೋಗ್ಬಿಡತ್ತೆ ಅಂತ ಅನ್ಕೊಂಡಂತ ವೈಶಾಖ ಚಾರು ಕಾಲನ್ನ ಕೂಡ ಇಟ್ಕೋತಾರೆ. ಚಾರು ಕಾಲನ್ನ ಇಟ್ಕೊಂಡಾಗ ಇಲ್ಲಿ ಚಾರು ನಾಳೆ ಬೆಳಗ್ಗೆ ನಾನು ಹೇಳೋ ಕೆಲಸನ ಮಾಡು, ನಂತರ ಕೊಡ್ತೀನಿ ಅಂತಾರೆ. ಅದೇ ರೀತಿ ದೇವಸ್ಥಾನಕ್ಕೆ ಕರೀತಾರೆ. ದೇವಸ್ಥಾನದಲ್ಲಿ ಎಲ್ಲ ಬಾರಿ ಕೂಡ ಇಲ್ಲಿ ವೈಶಾಖ ಚಾರುಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ಅದೇ ಒಂದು ದೇವಸ್ಥಾನಕ್ಕೆ ಮತ್ತೆ ಚಾರು ವೈಶಾಖನ ಕರ್ಕೊಂಡು ಬಂದಿದ್ದಾಳೆ ರುಕ್ಕು ಜೊತೆ. ಅದೇ ದೇವಸ್ಥಾನದಲ್ಲಿ ಹೇಗೆ ಚಾರುಗೆ ತೊಂದರೆ ಕೊಟ್ಟು ಆಕೆ ತಲೆ ಗುಂಡು ಹೊಡೆಸ್ಕೊಳ್ಳೋ ರೀತಿ ವೈಶಾಖ ಮಾಡಿದ್ಲು, ಅದೇ ಒಂದು ರಿಪೀಟ್ ಮಾಡ್ತಿದ್ದಾಳೆ ಇಲ್ಲಿ ವೈಶಾಖಗೆ ಚಾರು. ಇಲ್ಲಿ ಉರುಳು ಸೇವೆ, ಜ್ಯೋತಿ ಸೇವೆ, ಅದರ ನಡುವೆ ಪಟಾಕಿಯ ಸದ್ದು, ಪಟಾಕಿಯ ಹೊಡೆತ ವೈಶಾಖಗೆ, ಜೊತೆಗೆ ಜೇನು ಹುಳುಗಳ ಹಾವಳಿ ಎಲ್ಲವನ್ನ ಕೂಡ ಇಲ್ಲಿ ಚಾರು ಮಾಡ್ತಾರೆ. ಕೊನೆಯದಾಗಿ ಉಳಿಯೋದು ಗುಂಡು ಹೊಡೆಸ್ಕೊಳ್ಳೋದು. ಅದಕ್ಕೂ ಕೂಡ ಇಲ್ಲಿ ವೈಶಾಖ ಮಾಡಲೇಬೇಕು ಅಂತ ಹೇಳಿದಾಗ ವೈಶಾಖ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು ಇಲ್ಲಿ ಚಾರು ಬಗ್ಗೋದಿಲ್ಲ. ತದನಂತರ ಇಲ್ಲಿ ವೈಶಾಖ ತನ್ನ ಪ್ರಾಣಕ್ಕೆ ಇರುವುದೇ ಎರಡು ಗಂಟೆ ಸಮಯ, ಅಷ್ಟರಲ್ಲಿ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಚಾರು ಹೇಳ್ದಾಗೆ ಮುಡಿ ಕೊಡೋಕ್ಕೂ ಮುಂದಾಗ್ಬಿಡ್ತಾರೆ. ಬಟ್ ಇನ್ನೇನೋ ಕೊಟ್ಟು ಬಿಡಬೇಕು, ಬಟ್ ಅಷ್ಟರಲ್ಲಿ ಚಾರು ಅದನ್ನು ನಿಲ್ಲಿಸಿ ಅವ್ರಿಗೆ ದುಡ್ಡು ಕೊಟ್ಟು ಕಳಿಸ್ತಾರೆ. ನೋಡು, ನೀನು ನನಗೆ ಮಾಡಿದೆ ಅಂತ ನಾನು ನಿನಗೆ ಮಾಡಿದ್ರೆ ನಿನಗೂ ನನಗೂ ಏನೂ ವ್ಯತ್ಯಾಸ ಇರುವುದಿಲ್ಲ. ಈ ಮನೆ ಹಿರಿ ಸೊಸೆ ನೀನು, ಈ ಮನೆ ಬಗ್ಗೆ ಕಾಳಜಿ ಮಾಡಬೇಕಾಗಿರುವುದು ನಿನ್ನ ಧರ್ಮ. ನಿಜ ಹೇಳಬೇಕು ಅಂದರೆ ನಿನ್ನ ತಂದೆ ತಪ್ಪು ಮಾಡಿ ಆತ್ಮಹತ್ಯೆ ಮಾಡಿಕೊಂಡ್ರು, ಆದರೆ ಅದಕ್ಕೆ ಮಾವ ಕಾರಣ ಅಲ್ಲ, ಅವ್ರು ತಪ್ಪು ಮಾಡಿದ್ದು ಕಾರಣ. ಆದರೂ ಕೂಡ ಮಾವ ನಿಮ್ಮನ್ನೆಲ್ಲ ಸಾಕಿದ್ರು ಅವ್ರ ಸಂಪಾದನೆಯಲ್ಲಿ. ಆದರೆ ಈ ಮನೆಗೆ ನೀನು ಈ ಮನೆ ತೊಡಿಬೇಕು, ಹಾಳು ಮಾಡಬೇಕು ಅಂತಾನೆ ಬಂದೆ. ಮಾವಂಗೆ ತುಂಬ ತೊಂದರೆ ಕೊಟ್ಟೆ, ಜೀವ ತೆಗಿಯೋಕೆ ಹೋಗಿದ್ದೆ, ಅದೆಲ್ಲ ಮಾವಂಗೆ ಗೊತ್ತಿತ್ತು. ಆದರೂ ಕೂಡ ನಿನ್ನ ವಿರುದ್ಧ ಅವ್ರಿಗೇನು ಮಾಡಲಿಲ್ಲ. ಅಲ್ಲೇ ತಿಳ್ಕೊ ಆ ಮನೆ ಎಷ್ಟು ಒಳ್ಳೆ ಮನೆ ಅಂತ. ಈಗಲಾದರೂ ಬದಲಾಗು ಅಂತ ಹೇಳ್ತಿದ್ದಾಗ ಇಲ್ಲಿ ವೈಶಾಖ ಕಣ್ ತೆರೆದು ಬಿಡುತ್ತೆ. ತಕ್ಷಣ ಚಾರು ಕಾಲನ್ನ ಇಟ್ಕೊಂಡಿದ್ದೆ, ಕ್ಷಮಿಸ್ಬಿಡು ಚಾರು, ನನ್ನ ಇನ್ನೆಂದೂ ಕೂಡ ನಾನು ಈ ರೀತಿ ಮಾಡುವುದಿಲ್ಲ, ತಪ್ಪು ಮಾಡಿಬಿಟ್ಟೆ ನಾನು, ನನಗೆ ಗೊತ್ತಾಗಿದೆ ಈಗ ನನಗೆ ಎಷ್ಟು ತಪ್ಪು ಮಾಡಿದೆ ಅಂತ ಅಂದಾಗ ನಿಜವಾಗ್ಲೂ ಇಲ್ಲಿ ಚಾರುಗೆ ತುಂಬಾ ಖುಷಿ ಆಗುತ್ತೆ. ಅಕ್ಕ ತಂಗಿರು ಮತ್ತೆ ಒಂದಾಗಿದ್ದಾರೆ, ನನ್ನ ಅಕ್ಕನ ನೋಡಿ ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಚಾರು ಇನ್ನು ಮುಂದೆ ಅಂತ ತಪ್ಪನ್ನ ಮಾಡೋದಿಲ್ಲ ಅಂತ ಇಲ್ಲಿ ವೈಶಾಖ ತಿತ್ಕೋತಾಳೆ. ಇದನ್ನೆಲ್ಲರೂ ನೋಡಿ ರುಕ್ಕುಗೆ ಚಿಂತೆ ಆಗ್ಬಿಡುತ್ತೆ, ಏನಿದು ಇನ್ನೊಂದು ನಾಟಕನ ಅಂತ ಅವಳಿಗೆ ಅನ್ನಿಸ್ತದೆ. ನಂತರ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ಮನೆಯಲ್ಲೂ ಕೂಡ ಆ ವೈಶಾಖ ತನ್ ಮಾಡಿದ ಎಲ್ಲ ತಪ್ಪು ಕ್ಷಮೆ ಕೇಳಿ ಅತ್ತೆ ಕಾಲು ಇಟ್ಕೋತಾರೆ. ಅತ್ತೆ ಏನು ಮಾಡ್ತಿದ್ಯಮ್ಮ ಅಂದಾಗ, ಇಲ್ಲಿ ನಾನು ಇಷ್ಟು ದಿನ ಇದ್ದದ್ದು ನಾಟಕ, ನನ್ಗೆ ಯಾವುದೇ ಕಾಲು ನೋವು ಇರಲಿಲ್ಲ, ಬಟ್ ಚಾರು ಕಾಟ ಕೊಟ್ಟು ಅವಳಿಗೆ ತೊಂದರೆ ಕೊಡಬೇಕು ಅಂತ ಈ ರೀತಿ ಮಾಡಿದೆ, ಬೇಕು ಅಂತಾನೆ ಅವಳನ್ನ ಮುಡಿ ಕೊಡೋ ಹಾಗೆಲ್ಲ ಮಾಡಿದೆ. ಆದರೆ ಅವಳು ಎಂಥ ದೊಡ್ಡ ಮನಸ್ಸಿನವಳು ಅಂತ ತೋರಿಸ್ಕೊಂಡ್ಬಿಟ್ಲು. ನಿಜವಾಗ್ಲೂ ನಾನು ನಾಟಕ ಮಾಡಿ ಜೈಲಿಂದ ಹೊರಗಡೆ ಬಂದಿದ್ದು, ನಾನು ತಪ್ಪು ಮಾಡಿದ್ದೀನಿ, ಅದೆಲ್ಲ ನಿಜ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಶಾಕ್ ಆಗುತ್ತೆ ರಾಮಾಚಾರಿ ಜಾನಕಿ ಅಮ್ಮಂಗೆ. ಇಲ್ಲಿ ರಾಮಾಚಾರಿಗೆ ಕೋಪ ಕೂಡ ಬರುತ್ತೆ, ತನ್ನ ಹೆಂಡತಿ ವಿರುದ್ಧ ಇಷ್ಟೆಲ್ಲ ಮಸಲತ್ ಮಾಡಿದ್ರ ಅಂತ. ಆ ನಂತರ ರಾಮಾಚಾರಿ ಹತ್ರ ಕೂಡ ಬಂದು ಕ್ಷಮೆ ಕೇಳಿದಾಗ ಇಲ್ಲಿ ರಾಮಾಚಾರಿ, ಅಯ್ಯೋ ಅದಕ್ಕೆ ನೀವು ಈ ರೀತಿ ಮಾಡ್ತಾರಾ, ತಾಯಿ ಸಮಾನ ನೀವು, ನೀವು ನನ್ಗೆ ಅಮ್ಮ ಇದ್ದಾಗೆ ಎರಡನೇ ತಾಯಿ ಇದ್ದಾಗೆ ಅಂದಾಗ ಇಷ್ಟೆಲ್ಲ ಮಾಡಿದ್ರು, ಎಂಥ ದೊಡ್ಡ ಮನಸ್ಸು ನಿಂದು ರಾಮಾಚಾರಿ, ನನಗೆ ಕ್ಷಮಿಸ್ತಿದ್ಯಲ್ಲ, ನಿಜವಾಗ್ಲೂ ಕೂಡ ನಿನ್ನ ಹೆಣ್ಣು ಮಗುವಾಗಿ ಹುಟ್ಟು ಬರ್ತೀನಿ ನಾನು, ನಿನ್ನ ಋಣ ತೀರಿಸ್ತೀನಿ ಅಂದಾಗ ಅಯ್ಯೋ ಏನು ಮಾತಾಡ್ತಿದ್ರ ಅದಕ್ಕೆ ನೀವು, ಈ ರೀತಿ ಎಲ್ಲ ಮಾತಾಡಬಾರ್ದು, ನೀವು ಈ ರೀತಿ ಎಲ್ಲ ಯಾಕೆ ಮಾತಾಡ್ತೀರಾ, ಇನ್ನೂ ಬಾಳಿ ಬದುಕೋದು ತುಂಬ ಇದೆ, ಇನ್ನೊಂದು ಜನ್ಮ ಎಲ್ಲ ಯಾತಕ್ಕೆ ಮಾತಾಡ್ತೀರಾ ನೀವು ಅಂತ ಕೂಡ ಹೇಳ್ತಾರೆ. ನಂತರ ಮುರಾರಿ ಹತ್ರ ಕೂಡ ನಾನು ನಿನ್ನ ಪ್ರಾಣ ತೆಗಿಯಕ್ಕೆ ಹೋಗಿದ್ದೆ ಮುರಾರಿ ಅಂದಾಗ, ಎಲ್ಲರೂ ಕ್ಷಮಿಸಿದ್ಮೇಲೆ ನಂದಿನೇನಿದೆ ಅಂದಾಗ, ನೀನು ಕೂಡ ನನಗೆ ಕ್ಷಮಿಸ್ಬಿಟ್ಯಾ ಅಂದಾಗ ಕ್ಷಮಿಸ್ಲೇಬೇಕಲ್ವಾ ಅದಕ್ಕೆ ಅಂತ ಕೂಡ ಹೇಳ್ತಾರೆ ಮುರಾರಿ ಕೂಡ. ನಂತರ ರಾಮಾಚಾರಿ, ನಿಮ್ಗಿನ್ನೂ ಗೊತ್ತಿಲ್ಲ, ನಾನು ನಿನ್ನ ಪ್ರಾಣ ತೆಗಿಯೋಕೆ ನೋಡಿದ್ದೆ, ಇಲ್ಲಿ ಚಾರು ನಿನ್ನ ಪ್ರಾಣನ ಕಾಪಾಡಿದ್ಲು ಅಂದಾಗ ನಿಜವಾಗ್ಲೂ ಶಾಕ್ ಆಗುತ್ತೆ. ತದನಂತರ ಇಲ್ಲ, ಈ ಪಾಪಿ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು, ನಾನು ಜೈಲಿಗೆ ಮತ್ತೆ ವಾಪಸ್ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾಗೆ ಇಲ್ಲಿ ಚಾರು, ಹಾ ಅಕ್ಕ ನೀನು ಹೋಗಲೇಬೇಕು ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗತ್ತೆ. ತದನಂತರ ಹೌದಕ್ಕ, ನೀನು ತಪ್ಪು ಮಾಡಿರೋದಕ್ಕೆ ಶಿಕ್ಷೆ ಆಗಲೇಬೇಕು, ಆದರೆ ನೀನು ಹೋಗ್ಬಿಟ್ರೆ ನನ್ನ ಜೊತೆ ಯಾರು ಜಗಳ ಆಡ್ತಾರೆ, ನಾನು ಯಾರ ಜೊತೆ ಜಗಳ ಮಾಡ್ಕೊಳ್ಳಿ, ನನ್ಗೆ ಅಕ್ಕ ಯಾರಿರ್ತಾರೆ ಅಂತಿದ್ದಾಗೆ ನಿಜವಾಗ್ಲೂ ಚಾರು ದೊಡ್ಡತನ ನೋಡಿ ವೈಶಾಖಾಗೆ ಖುಷಿ ಆಗ್ಬಿಡುತ್ತೆ. ನಂತರ ಮನೇಲೆಲ್ಲ ಖುಷಿ ಸಂಭ್ರಮ ಮನೆ ಮಾಡಿದೆ. ಜೊತೆಗೆ ಅತ್ತ ಕಡೆ ಒಳಗಡೆ ಹೋಗ್ತಿದ್ದಾಗೆ ರುಕ್ಕು ವೈಶಾಖನ, ಅಕ್ಕ ಎಷ್ಟು ಚೆನ್ನಾಗಿ ನಾಟಕ ಮಾಡಿದ್ಯಕ್ಕ, ದೇವಸ್ಥಾನದಲ್ಲಿ ಎಷ್ಟು ಸೂಪರ್ ನಾಟಕ, ಇಲ್ಲಿ ನಾಟಕ, ನಿಜವಾಗ್ಲೂ ಇನ್ನು ಮುಂದೆ ನಿನ್ನನ್ನೇ ನನ್ನ ಫೋನ್ ಡಿಸ್ಪ್ಲೇಗೆ ಇಟ್ಕೊಂಡ್ಬಿಡ್ತೀನಿ, ಏನು ಸೂಪರಾಗಿ ನಾಟಕ ಮಾಡ್ತೀಯ ನೀನಂತೂ, ಇನ್ನೂ ಅವ್ರನ್ನ ಕೊಂದರೂ ಯಾರಿಗೂ ನಿನ್ನ ಮೇಲೆ ಡೌಟ್ ಬರಲ್ಲ. ಈಗಲೇ ನೀನು ವಿಷ ಕೊಟ್ಟರು ಅಮೃತ ಅಂತ ಕುಡಿದ್ಬಿಡ್ತಾರೆ, ಅಷ್ಟು ನಂಬ್ಕೊಂಡಿದ್ದಾರೆ ನಿನ್ನ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನಾನು ನಿಜವಾಗ್ಲೂ ಬದಲಾಗಿದ್ದೀನಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಚಾರು ಅಲ್ಲಿಗೆ ಬಂದು ಕೇಳಿಸ್ಕೋತಿದ್ದಾರೆ. ನೋಡು ರುಕ್ಕು, ಬದಲಾಗಬೇಕು, ನಾನು ಕೂಡ ಬದಲಾಗಿದ್ದೀನಿ. ದ್ವೇಷ ಅಸೂಯೆಯಲ್ಲಿ ಏನಿದೆ ಎಲ್ಲ ನೆಮ್ಮದಿ ಹಾಳಾಗುತ್ತಷ್ಟೆ. ನಿಜವಾಗ್ಲೂ ಕೂಡ ನನ್ನನ್ನು ಕ್ಷಮಿಸಿದ್ದಾರೆ, ನಿಜವಾಗ್ಲೂ ನಾನು ಬದಲಾಗಿದ್ದೀನಿ ಪೂರ್ತಿಯಾಗಿ. ಇನ್ನು ಏನೇ ಇದ್ರೂ ಕೂಡ ನನ್ನ ಪಾಪನ ತೊಳ್ಕೋಬೇಕು ಅಷ್ಟೆ. ನಿಜವಾಗ್ಲೂ ಇನ್ನು ಈ ಮನೆಗೆ ಒಳ್ಳೆ ಸೊಸೆಯಾಗಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀನು ಕೂಡ ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾಗಿ ಚಾರುಗೆ ತುಂಬ ಖುಷಿ ಆಗ್ಬಿಡತ್ತೆ. ಆದರೆ ಇಲ್ಲಿ ರುಕ್ಕುಗೆ ಮಾತ್ರ ತುಂಬ ಬೇಜಾರಾಗ್ಬಿಡತ್ತೆ. ಏನಪ್ಪ ಇದು, ಈ ವೈಶಾಖ ಇಡೀ ಮನೆ ತೊಡಿತಾಳೆ ಅಂತ ಅನ್ಕೊಂಡ್ರೆ ಇವಳು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದಾಳಲ್ಲ, ಹಾಗಿದ್ರೆ ಇವಳೇ ನನಗೆ ಮಿತ್ತಾಗ್ಬಿಟ್ಲಾ ಅಂತ. Because ಅಲ್ಲಿ ವೈಶಾಖ ಒಂದು ಮಾತು ಹೇಳಿರ್ತಾರೆ, ಈ ಮನೆಗೆ ಇನ್ನು ಯಾರೇ ತೊಂದರೆ ಕೊಡೋಕೆ ಬಂದರೂ ಅವರು ನನ್ನನ್ನು ದಾಟೇ ಹೋಗಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ರುಕ್ಕು, ಅಯ್ಯೋ ಇವಳು ನನ್ನ ಪರ ನಿಂತ್ಕೋತಾಳೆ ಅನ್ಕೊಂಡ್ರೆ ಇವಳೇ ನನಗೆ ಶತ್ರು ಆಗ್ಬಿಟ್ಟು ಅಡ್ಗಾಲಾಗ್ಬಿಟ್ಲಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ನಾನಂತೂ ಇನ್ನು ಮುಂದೆ ಸುಮ್ಮನೆ ಇರೋದಿಲ್ಲ, ನಾನು ಅಂದ್ಕೊಂಡಿದ್ದನ್ನು ಮಾಡಲೇಬೇಕು, ಈ ಮನೆ ನೆಮ್ಮದಿ ಹಾಳಾಗಲೇಬೇಕು, ನನ್ನನ್ನು ಚೈಲ್ಡ್ ಅಂತ ಅಂದ್ಕೊಂಡಿದಾರಲ್ವ, ಇನ್ನು ಮುಂದೆ ನಾನು ನನ್ನ ಆಟನ ತೋರಿಸ್ತೀನಿ ಅಂತ ಹೇಳ್ತಿದ್ದಾಳೆ ರುಕ್ಕು. ಅದೇ ರೀತಿಯಾಗಿ ಇಲ್ಲಿ ಕಿಟ್ಟಿ ಮನೆಗೆ ಬಂದಿದ್ದಾರೆ. ಕಿಟ್ಟಿ ಹತ್ರ ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಕೇಳ್ತಿದ್ರೆ ಎಷ್ಟು ಪ್ರೀತಿ ಇದೆಯಾ ಅಂತ ಕೇಳ್ತಿದ್ಯಲ್ಲ, ನಿನ್ನಿಂದಾನೇ ಅಲ್ಲ ನಾನು ಬದಲಾಗೋದಕ್ಕೆ ಒಂದು ರೀತಿ ಕಾರಣ, ನಿನ್ನನ್ನು ನಾನು ತುಂಬ ಪ್ರೀತಿಸ್ತೀನಿ ಅಂದಾಗ ನೋಡು ರಾಮ, ನೋಡು ಕಿಟ್ಟಿ, ನಿಜವಾಗ್ಲೂ ಕೂಡ ಕಣ್ಣ ಕಾಣೋದೆಲ್ಲ ಸತ್ಯ ಆಗಿರೋದಿಲ್ಲ ಅಲ್ವಾ? ಅದೇ ರೀತಿಯಾಗಿ ನಮಗೆ ನೆಮ್ಮದಿ ಆಗಿರಬೇಕು, ನಮಗೆ ಇನ್ನೊಬ್ಬರು ಬದುಕಲ್ಲಿ ನಮ್ಮ ಬದುಕೆ ಇರಬಾರ್ದು, ನಮ್ಮ ಬದುಕೆ ಸಪ್ರೇಟ್ ಆಗಿರಬೇಕು. ನಿಜವಾಗ್ಲೂ ಹೇಳಬೇಕು ಅಂದರೆ ನಾವಿಬ್ಬರು ಚೆನ್ನಾಗಿರಬೇಕು ಅಂದರೆ ಈ ಮನೆ ಒಡಿಬೇಕು, ನೀನು ನಿನ್ನ ಆಸ್ತಿ ಪಾಲು ಕೇಳಬೇಕು, ನಿನ್ನ ಪಾಲನ್ನು ಕೇಳಬೇಕು ಈ ಮನೇಲಿ ಅಂತಿದ್ದಾಗೆ ನಿಜವಾಗ್ಲೂ ಕೂಡ ಇಲ್ಲಿ ಕಿಟ್ಟಿಗೆ ಶಾಕ್ ಆಗ್ತದೆ. ಏನು ಮಾತಾಡ್ತಿದ್ಯಾ ನೀನು ಅಂತಕ, ಹೌದು ರಾ ಹೌದು ಕಿಟ್ಟಿ, ನಿಜವಾಗ್ಲೂ ನಾವಿಬ್ಬರು ನಮ್ಮ ಬದುಕನ್ನು ನೋಡ್ಕೊಳ್ಳೋಣ, ಇನ್ನೊಬ್ರ ಜೊತೆ ಇರೋ ಅವಶ್ಯಕತೆ ನಮಗಿಲ್ಲ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ಹಾಲು ಕೂಡ ಒಡೆದೋಗುತ್ತೆ. ಇದರಿಂದ ಜಾನಕಿ ಅಮ್ಮ ಗಾಬರಿ ಆಗಿದ್ದಾರೆ. ಈ ಕಡೆ ರಾಮಾಚಾರ್ಯ, ಅಯ್ಯೋ ಅದರಲ್ಲಿ ಏನಿದೆ ಅಮ್ಮ, ಯಾಕೆ ಗಾಬರಿ ಆಗ್ತಿದ್ಯಾ, ಮೊಸರು ಬೆಣ್ಣೆ ಎಲ್ಲ ಹಾಲು ಹೊಡೆದ್ರೆ ಅಲ್ವಾ ಮಾಡೋಕ್ಕಾಗೋದು, ಆ ರೀತಿ ಎಲ್ಲ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಮನೇಲೆಲ್ಲ ಕೂಡ ಸರಿ ಹೋಗಿದೆ, ಇನ್ಯಾಕೆ ಯೋಚನೆ ಅಂತ ಚಾರು ಕೂಡ ಹೇಳಿದಾಗ ಈ ಕಡೆ ವೈಶಾಖ ಕೂಡ ಬಂದಿದ್ದೆ. ನಾನೇ ಮನೆ ಕೆಡಕ್ ಮಾಡ್ತಿದ್ದೆ, ನಾನೇ ಒಳ್ಳೆಯವನ ಆಗಿದ್ದೀನಿ ಅಂದಮೇಲೆ ಈ ಮನೆಗೆ ಇನ್ಯಾರತ್ತ ಕೆಡಕ್ ಮಾಡ್ತಾರೆ, ಏನೂ ಆಗೋದಿಲ್ಲ, ನೀವೆಲ್ಲ ಆರಾಮಾಗಿರಿ, ಎಲ್ಲರೂ ಕೂಡ ಒಟ್ಟಿಗೆ ಇದ್ರೆ ಏನ ಎಂಥದನ್ನ ಬೇಕಾದರೆ ಎದುರಿಸ್ಬೋದು ಅಂತ ವೈಶಾಖ ಕೂಡ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ರುಕ್ಕುಗೆ ವೈಶಾಖ ಕೆನ್ನೆಗೂ ಕೂಡ ಬಾರಿಸಿದ್ರು, ಯಾವಾಗ ಈ ಮನೆನ ಹಾಳು ಮಾಡಬೇಕು ಅಂತ ಹೇಳಿದಾಗ. ಹಾಗಿದ್ರೆ ನಿಜವಾಗ್ಲೂ ಇಲ್ಲಿ ವೈಶಾಖ ಬದಲಾಗಿದಾರ, ಮತ್ತೆ ಬದಲಾಗಿರೋ ರೀತಿ ನಟನೆ ಮಾಡ್ತಿದಾರ, ಏನಾಗಿರ್ಬಹುದು, ಏನ್ ಕಥ? ಆ ಕಡೆ ಕಿಟ್ಟಿ ಏನ್ ಮಾಡ್ಬಹುದು? ಕಿಟ್ಟಿ ಕೂಡ ರುಕ್ಕು ಮಾತಿಗೆ ತೆಗ್ದು ಬಾರಿಸ್ತಾರ ಅಥವಾ ಮನೇನ ಇಬ್ಬಾಗ ಮಾಡಿ ಮನೆಯೊಂದು ಮೂರು ಬಾಗಿಲನ್ನ ಮಾಡೇ ಬಿಡ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.